ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, G P S T ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂಗೆ ಡಿಸ್ಕ್ರಿಪ್ಟಿವ್ ಓಲ್ಡ್ ಕ್ವಶನ್ ಪೇಪರ್ಗಳನ್ನ ಬಿಡಿಸ್ತಾ ಇದ್ವಿ ನಾವು. G P S T R social science ವಿಷಯಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ನಾನು ಎರಡು ವಿಡಿಯೋಗಳನ್ನು ಮಾಡಿ ಹಾಕಿದ್ದೆ ಪ್ರಮುಖವಾಗಿ. ಸೊ ಅವನ್ನೆಲ್ಲ ನೀವು ನೋಡಿದ್ದೀರಾ ಅಂತ ಭಾವಿಸ್ತೇನೆ ನಾನು. ಯಾರು ನೋಡಿಲ್ಲಲ್ಲ, ಸೊ ಲಿಂಕ್ಸ್ಗಳನ್ನು ಇಲ್ಲಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಪಾರ್ಟ್ ಒನ್ ಪಾರ್ಟ್ ಟು ನೋಡಿಕೊಂಡು ಈ ಪಾರ್ಟ್ ತ್ರೀ ಕೂಡ ನೋಡ್ಕೊತಾ ಹೋಗಿ ನೀವು. ಇಲ್ಲಿ ಎರಡು ಅಂಕದ ಮತ್ತು ಮೂರು ಅಂಕದ ಪ್ರಶ್ನೋತ್ತರಗಳು ಇರ್ತಾ ಇದ್ವು. ನಾನು ಆಲ್ರೆಡಿ ಎಲ್ಲ ಎರಡು ಲಾಸ್ಟ್ ವಿಡಿಯೋದಲ್ಲಿ ಇದರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿರ್ತೇನೆ ಅಂತಂದೇ ಹೇಳಬಹುದು. ಮತ್ತು ಸಂಪೂರ್ಣವಾದಂಥ ಒಂದು ಏನಪ್ಪ ಅಂದರೆ ಪ್ರಶ್ನೆ ಪತ್ರಿಕೆಯ ಬಗ್ಗೆ ಎಲ್ಲವನ್ನು ಸಂಪೂರ್ಣವಾದಂಥ ಮಾಹಿತಿಯನ್ನು ಕೂಡ ನಾನು ಒಂದು ಸಪ್ರೇಟ್ ವಿಡಿಯೋ ಮಾಡಿ ಹಾಕಿದ್ದೀನಿ. ಸೊ ಅದನ್ನು ಕೂಡ ನೀವು ನೋಡಬಹುದು. ಯಾವ ರೀತಿ ಪತ್ರಿಕೆ ಇರುತ್ತೆ, ಏನಿರುತ್ತೆ, ಯಾವ ಯಾವ ವಿಷಯಗಳನ್ನ ಒಳಗೊಂಡಿರುತ್ತೆ ಎಂಬ ಒಂದು ಎಲ್ಲ ಮಾಹಿತಿಯನ್ನು ನಾನು ಆ ಒಂದು ವಿಡಿಯೋದಲ್ಲಿ ಕೊಟ್ಟಿರ್ತೀನಿ. ಓಕೆ, ಎಸ್, ಇಲ್ಲಿ ನೋಡಿ ಏನಂತಂದರೆ G P S T R ಪತ್ರಿಕೆ ಎರಡು ಎರಡು ಸಾವಿರ ಹದಿನೇಳರ ಒಂದು ಪ್ರಶ್ನೆ ಪತ್ರಿಕೆ ಅಂತಂದು ಹೇಳಬಹುದು. ಇದನ್ನು ವಿವರಣಾತ್ಮಕ ಡಿಸ್ಕ್ರಿಪ್ಟಿವ್ ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆ ಭಾಗ ಮೂರು ಅಂತಂದು ಹೇಳ್ಬೋದು. ಯಾಕಂದರೆ ಈಗಾಗಲೇ ಎರಡು ವಿಡಿಯೋಗಳಾಗಿದೆ, ಅದೇ ನಿಮ್ಗೆ ಹೇಳಿಂದಲ್ಲ ನಾನು, ಅದನ್ನು ನೋಡಿಕೊಂಡು ನಂತರದಲ್ಲಿ ಇದನ್ನು ನೋಡಿ. ಓಕೆ, ಎಸ್, ಅರವತ್ತೊಂದನೇ ಪ್ರಶ್ನೆ. ನಾನು ಪ್ರಶ್ನೆ ಸಂಖ್ಯೆ ಐವತ್ತೊಂದರಿಂದ ಸ್ಟಾರ್ಟ್ ಆಗುತ್ತೆ ಇದು ಡಿಸ್ಕ್ರಿಪ್ಟಿವ್. ಪ್ರಶ್ನೆ ಸಂಖ್ಯೆ ಒನ್ ಟು ಫಿಫ್ಟಿವರೆಗೆ ಏನಿರುತ್ತೆ ಎಮ್ ಸಿ ಕ್ಯೂ ಇರುತ್ತೆ ಅಂತಂದು ಹೇಳಿದ್ದೆ. ನಿಮಗೆ ಹೇಳಿದ್ನಲ್ಲ ನಾನು ಲಾಸ್ಟ್ ವಿಡಿಯೋದಲ್ಲಿ ಪ್ರಶ್ನೆ ಪತ್ರಿಕೆಯ ಸಂಪೂರ್ಣ ಮಾದರಿಯನ್ನು ನಾನು ಲಾಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಸೊ ಅದನ್ನು ನೋಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ ಯಾವ ವಿಷಯ ಎಷ್ಟು ಅಂಕಗಳಿರುತ್ತೆ ಏನಿರುತ್ತೆ ಎಂಬ ಒಂದೆಲ್ಲ ಮಾಹಿತಿಯನ್ನು ನಾನು ಆ ವಿಡಿಯೋದಲ್ಲಿ ಕೊಟ್ಟಿರ್ತೀನಿ. ಓಕೆ, ಲವಣತೆ ಎಂದರೇನು, ಸಾಗರದ ನೀರಿನ ಸರಾಸರಿ ಲವಣತೆಯನ್ನು ತಿಳಿಸಿರಿ ಅಂತಂದಿದೆ. ಸೊ ನಾನಿಲ್ಲಿ ಎರಡು ಅಂಕದ ಪ್ರಶ್ನೋತ್ತರ ಆಗಿರುತ್ತೆ ಇದು. ಆದರೆ ನಾನು ಎರಡು ಅಂಕದ ಪ್ರಶ್ನೋತ್ತರದ ಬದಲು ಈಗ ಪ್ರಸ್ತುತ ಇರ್ತಕ್ಕಂಥ ಮೂರು ಮತ್ತು ನಾಲ್ಕು ಅಂಕದ ಪ್ರಶ್ನೋತ್ತರಕ್ಕೆ ಅನುಗುಣವಾಗಿ ಇರುವಂತೆ ಈ ಒಂದು ಉತ್ತರವನ್ನು ಬರೆದಿರ್ತೇನೆ ಅಂತಂದೇ ಹೇಳಬಹುದು. ಎಸ್, ಇಲ್ಲಿ ಲವಣತೆ ಅಂದರೆ ಏನು ಅಂತಂದು ತಗೊಂಡಿದ್ದೇನೆ ನಾನು. ಏನಂತಂದರೆ ನೋಡಿ, ಸಾಗರದ ಅಥವಾ ಸಮುದ್ರದ ನೀರಿನಲ್ಲಿ ಕರಗಿರುವಂತಹ ಉಪ್ಪಿನಾಂಶಗಳ ಪ್ರಮಾಣಗಳನ್ನು ಲವಣತೆ ಅಂತ ಹೇಳ್ತಾರೆ. ನೀರಿನಲ್ಲಿ ಉಪ್ಪು ಮತ್ತು ಖನಿಜಾಂಶಗಳು ಕರಗುವುದರಿಂದ ಸಮುದ್ರ ಹಾಗೂ ಸಾಗರದ ನೀರು ಉಪ್ಪಾಗಿರುತ್ತದೆ ಅಂತ ಹೇಳ್ತೇವೆ ನಾವು. ಇನ್ನು ಸಾಗರದ ನೀರಿನ ಸರಾಸರಿ ಲವಣತೆಯನ್ನು ಗಮನಿಸಿದಾಗ ಸಾಗರದ ನೀರಿನ ಸರಾಸರಿ ಲವಣತೆ ತರ್ಟಿ ಫೈವ್ ಎಷ್ಟು ತ್ರಿಬಲ್ ಝೀರೋ ಅಂತಂದು ಹೇಳ್ತೀವಿ. ಅಂದರೆ ಒಂದು ಸಾವಿರ ಭಾಗದಲ್ಲಿ ಮೂವತ್ತೈದು ಭಾಗ ಎಂದರ್ಥ. ಸಾಗರದ ನೀರು ಆವಿಯಾಗಿ ಅದರಲ್ಲಿರುವಂತಹ ಲವಣಗಳು ಅಲ್ಲಿಯೇ ಉಳಿದಿರುವುದರಿಂದ ನೀರು ನಿರಂತರವಾಗಿ ಉಪ್ಪಾಗಿ ಪರಿಣಮಿಸುವುದು ಅಂತ ಹೇಳಲಾಗುತ್ತೆ. ಇನ್ನು ಲವಣತೆಯು ಸಂಕ್ರಾಂತಿ ವೃತ್ತಗಳ ವಲಯದಲ್ಲಿ ಹೆಚ್ಚಾಗಿದ್ದು ಧ್ರುವ ಮತ್ತು ಸಮಭಾಜಕ ವೃತ್ತ ಪ್ರದೇಶಗಳಲ್ಲಿ ಕಡಿಮೆ ಇರುವುದಾಗಿದೆ. ಸಮಭಾಜಕ ವೃತ್ತ ಪ್ರದೇಶದಲ್ಲಿ ಅಧಿಕ ಬಾಷ್ಪೀಭವನ ಮತ್ತು ಅಧಿಕ ಮಳೆಯಿಂದ ಲವಣತೆ ಕಡಿಮೆ ಪ್ರಮಾಣದಲ್ಲಿರುತ್ತದೆ ಅಂತ ಹೇಳ್ತೇವೆ ನಾವು. ಇದಿಷ್ಟು ಏನಪ್ಪಾ ಅಂತಂದರೆ ಲವಣತೆಗೆ ಸಂಬಂಧಿಸಿದಂತೆ ಪ್ರಶ್ನೆ ಆದರೆ ಇದು ಏಳ್ತ್ ಸ್ಟ್ಯಾಂಡರ್ಡ್ ಬುಕ್ಕದಲ್ಲಿ ಇದೆ ಅಂತಂದು ಹೇಳಬಹುದು. ಅಲ್ಲಿ ಲವಣತೆ ಎಂದರೇನು ಮತ್ತು ಸಾಗರದ ನೀರಿನ ಸರಾಸರಿ ಲವಣತೆಯನ್ನು ತಿಳಿಸಿರಿ ಅಂದರೆ ಇಷ್ಟು ಬರೆದರೆ ಸಾಕು. ನೀವು ಮೂರು ಅಂಕಕ್ಕಾದರೂ ಕೇಳಿ ಅಥವಾ ನಾಲ್ಕು ಅಂಕಕ್ಕಾದರೂ ಕೇಳಿ, ಇಲ್ಲಿ ಸಂಪೂರ್ಣವಾದಂಥ ಅಂಕಗಳು ನಿಮಗೆ ಬರ್ತವು ಅಂತಂದೇ ಹೇಳಬಹುದು. ಓಕೆ, ಎಸ್, ನೆಕ್ಸ್ಟ್ ಪ್ರಶ್ನೆ, ಕರ್ನಾಟಕದ ಭೌಗೋಳಿಕ ಸನ್ನಿವೇಶವನ್ನು ಕುರಿತು ಬರೆಯಿರಿ ಅಂತಂದಿದೆ ಪ್ರಶ್ನೆ. ಸೊ ಹಾಗಾದ್ರೆ ಭೌಗೋಳಿಕ ಸನ್ನಿವೇಶ ಏನಿದೆಪ್ಪ ಕರ್ನಾಟಕದ್ದು ಅಂತ ಗಮನಿಸಿದಾಗ ಭಾರತದ ಇಪ್ಪತ್ತೊಂಬತ್ತು, ನಾನು ಬರ್ತಕ್ಕಂಥ ಒಂದು ಸಮಯದಲ್ಲಿ ಇಪ್ಪತ್ತೊಂಬತ್ತು ರಾಜ್ಯಗಳು ಇದ್ವು, ಬಟ್ ಇವಾಗ ಇಪ್ಪತ್ತೆಂಟು ಎಂಟು ಅಂತ ಹೇಳ್ತೀವಿ ನಾವು. ಓಕೆ, ಇಪ್ಪತ್ತೆಂಟು ಎಂಟು ಎಂಟು ರಾಜಧಾನಿಗಳು, ಇಪ್ಪತ್ತೆಂಟು ರಾಜ್ಯಗಳು ಪ್ಲಸ್ ಒನ್ ರಾಜಧಾನಿ ಅಂತ ಹೇಳ್ತೀವಿ. ಬಟ್ ಇದು ಟೂ ತೌಸಂಡ್ ಸೆವೆಂಟೀನಲ್ಲಿ ಬಿಡಿಸಿದಂಥ ಪ್ರಶ್ನೆ ಪತ್ರಿಕೆ ಆಗಿದೆ. ಸೊ ಹಾಗಾಗಿ ನಾನು ಏನಪ್ಪ ಅಂತಂದರೆ ಇಪ್ಪತ್ತೊಂಬತ್ತು ರಾಜ್ಯಗಳಂತ ಕೊಟ್ಟಿರ್ತೀನಿ ಅಂತಂದು ಹೇಳಬಹುದು. ಇಪ್ಪತ್ತೊಂಬತ್ತು ರಾಜ್ಯಗಳಲ್ಲಿ ಕರ್ನಾಟಕವು ಕೂಡ ಒಂದಾಗಿದೆ. ಇದು ಭಾರತದ ದಕ್ಷಿಣದಲ್ಲಿದ್ದು ಪರ್ಯಾಯ ದ್ವೀಪದ ಪಶ್ಚಿಮ ಭಾಗದಲ್ಲಿದೆ. ಇದು ಹನ್ನೊಂದು ಡಿಗ್ರಿ ಮೂವತ್ತೊಂದು ಒಂದು ನಿಮಿಷ ಮತ್ತು ಹದಿನೆಂಟು ಡಿಗ್ರಿ ನಲವತ್ತೈದು ಒಂದು ನಿಮಿಷ ಉತ್ತರ ಅಕ್ಷಾಂಶಗಳು ಹಾಗೂ ಎಪ್ಪತ್ನಾಲ್ಕು ಡಿಗ್ರಿ ಹನ್ನೆರಡು ಒಂದು ನಿಮಿಷ ಮತ್ತು ಎಪ್ಪತ್ತೆಂಟು ಡಿಗ್ರಿ ನಲವತ್ತೊಂದು ಒಂದು ನಿಮಿಷ ಪೂರ್ವ ರೇಖಾಂಶಗಳ ಮಧ್ಯೆ ವಿಸ್ತರಿಸಿದೆ ಅಂತ ಹೇಳಬಹುದು. ಇನ್ನು ಅತ್ಯಂತ ಉತ್ತರದ ತುದಿಯಾದ ಬೀದರ್ ಜಿಲ್ಲೆಯ ಔರಾದ್ ತಾಲೂಕಿನಿಂದ ದಕ್ಷಿಣ ತುದಿಯಾದ ಚಾಮರಾಜನಗರದ ಜಿಲ್ಲೆಯವರೆಗೆ ಒಟ್ಟು ಏಳ್ನೂರ ಐವತ್ತು ಮೀಟರ್ ಕಿಲೋಮೀಟರ್ ಏಳ್ನೂರ ಐವತ್ತು ಕಿಲೋಮೀಟರ್ ಉದ್ದವಿದೆ. ಇನ್ನು ಪಶ್ಚಿಮದಿಂದ ಪೂರ್ವಕ್ಕೆ ನಾಲ್ಕುನೂರು ಕಿಲೋಮೀಟರ್ ಉದ್ದವಿದೆ ಅಂತ, ಅಗಲವಾಗಿದೆ ಅಂತ ಹೇಳಬಹುದು. ಇನ್ನು ಉತ್ತರ ಕನ್ನಡ ಜಿಲ್ಲೆಯ ಕಾರವಾರವು ಅತ್ಯಂತ ಪಶ್ಚಿಮದಲ್ಲಿದ್ದು ಕೋಲಾರ ಜಿಲ್ಲೆಯ ಮುಳಬಾಗಿಲು ಪೂರ್ವ ಭಾಗದಲ್ಲಿದೆ. ಓಕೆ, ಎಸ್, ಕರ್ನಾಟಕ ರಾಜ್ಯವು ಭೂ ಮತ್ತು ಜಲ ಮೇರೆಗಳನ್ನೆರಡನ್ನೂ ಸಹ ಒಳಗೊಂಡಿರುವುದು. ಪಶ್ಚಿಮಕ್ಕೆ ಅರಬ್ಬಿ ಸಮುದ್ರವಿದ್ದು ಉತ್ತರಕ್ಕೆ ಮಹಾರಾಷ್ಟ್ರ, ಪೂರ್ವಕ್ಕೆ ಆಂಧ್ರ ಪ್ರದೇಶ, ದಕ್ಷಿಣ ಮತ್ತು ಆಗ್ನೇಯಕ್ಕೆ ತಮಿಳುನಾಡು, ಓಕೆ, ನೈಋತ್ಯಕ್ಕೆ ಕೇರಳ, ವಾಯುವ್ಯಕ್ಕೆ ಗೋವಾ ರಾಜ್ಯಗಳು ಮೇರೆಗಳಾಗಿವೆ. ಆಕಾರದಲ್ಲಿ ಕರ್ನಾಟಕವು ಗೋಡಂಬಿಯನ್ನು ಹೋಲುತ್ತದೆ. ನೋಡಿ, ಕರ್ನಾಟಕದ ಕುರಿತು, ಕರ್ನಾಟಕದ ಭೌಗೋಳಿಕ ಸನ್ನಿವೇಶವನ್ನು ಕುರಿತು ಅಂತಂದು ಕೇಳಿದಾಗ ಇಷ್ಟು ಪಾಯಿಂಟ್ಸ್ಗಳನ್ನ ಬರೆದ್ರೆ ಮುಗೀತು, ನಮಗೆ ಔಟ್ ಆಫ್ ಔಟ್ ಅಂಕಗಳು ಬರ್ತವು ಅಂತಂದು ಹೇಳಬಹುದು. ಎಸ್, ಇನ್ನು ಮುಂದಿನ ಪ್ರಶ್ನೆ, ಏಷ್ಯಾದ ಪ್ರಾದೇಶಿಕ ವಿಭಾಗಗಳನ್ನು ಹೆಸರಿಸಿ ಅಂತಂದಿದೆ. ಜಸ್ಟ್ ಇಲ್ಲಿ ಹೆಸರುಗಳನ್ನು ಬರೆದ್ರೆ ಮಾತ್ರ ನಡೆಯುತ್ತೆ, ಆದರೆ ನಾನಿಲ್ಲಿ ಸ್ವಲ್ಪ ಎಕ್ಸ್ಪ್ಲೇಷನ್ ಕೊಟ್ಟಿರ್ತೀನಿ ನಿಮಗೆ ಹೆಚ್ಚಿನ ವಿಷಯವನ್ನು ತಿಳಿಸಬೇಕೆಂಬ ಒಂದು ಉದ್ದೇಶದಿಂದಾಗಿ. ಓಕೆ, ಏಷ್ಯಾದ ಪ್ರಾದೇಶಿಕ ವಿಭಾಗಗಳು ಇಂದು ಏಷ್ಯಾದಲ್ಲಿ ಎಷ್ಟಂದರೆ ನಲವತ್ತೆಂಟು ದೇಶಗಳಿದ್ದಾವೆ ಅಂತಂದು ಹೇಳಬಹುದು. ಏಷ್ಯಾದಲ್ಲಿರ್ತಕ್ಕಂಥ ದೇಶಗಳ ಸಂಖ್ಯೆ ಫೋರ್ಟಿ ಏಟ್. ಓಕೆ, ನಲವತ್ತೆಂಟು ದೇಶಗಳಿವೆ. ಅವುಗಳನ್ನು ಕೆಳಕಂಡಂತೆ ಐದು ಪ್ರಾದೇಶಿಕ ಗುಂಪುಗಳಾಗಿ ವಿಂಗಡಿಸಲಾಗಿದೆ. ಪೂರ್ವ ಏಷ್ಯಾ, ಓಕೆ, ಫಸ್ಟ್ ಬರ್ತಕ್ಕಂಥದ್ದು ಪೂರ್ವ ಏಷ್ಯಾ. ಅದರಲ್ಲಿ ಚೀನಾ, ಉತ್ತರ ಮತ್ತು ದಕ್ಷಿಣ Korea, Japan, Hong Kong, Taiwan, Mongolia ದೇಶಗಳು ಸೇರಿವೆ. ಇದು ಉತ್ತರದಲ್ಲಿ ವಿಶಾಲವಾದ ರಷ್ಯಾ, ದಕ್ಷಿಣದಲ್ಲಿರ್ತಕ್ಕಂತಹ ದಕ್ಷಿಣ ಏಷ್ಯಾ ಮತ್ತು ಆಗ್ನೇಯ ಏಷ್ಯಾಗಳ ನಡುವೆ ವಿಸ್ತರಿಸಿದೆ. ಇನ್ನು ಆಗ್ನೇಯ ಏಷ್ಯಾ ಬರ್ತಕ್ಕಂಥ ಸೆಕೆಂಡ್ ಒನ್, ಇದು Myanmar, Laos, Vietnam, Thailand, Cambodia, Malaysia, Indonesia, Singapore, Brunei, Philippines ದೇಶಗಳನ್ನು ಒಳಗೊಂಡಿದೆ. ಇದೊಂದು ಪರ್ಯಾಯ ದ್ವೀಪ ದ್ವೀಪ ಸಮೂಹಗಳ ಪ್ರದೇಶ. ಉದಾಹರಣೆಗೆ ಸುಮಾತ್ರಾ, ಜಾವಾ, ಸಲಾವೇಶಿ, ಬೋರ್ನಿಯಾ, ಪಾಪುವಾ ಇತ್ಯಾದಿ. ಇದು ಇದರ ಒಂದು ಪೂರ್ವಕ್ಕೆ ಹಿಂದೂ ಮಹಾಸಾಗರ, ಪಶ್ಚಿಮಕ್ಕೆ ಪೆಸಿಫಿಕ್ ಸಾಗರ, ಪಶ್ಚಿಮಕ್ಕೆ ಹಿಂದೂ ಮಹಾಸಾಗರ ಮತ್ತು ಪೂರ್ವಕ್ಕೆ ಪೆಸಿಫಿಕ್ ಸಾಗರಗಳಿವೆ. ಓಕೆ, ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ದಕ್ಷಿಣ ಏಷ್ಯಾ. ಇದು ಭಾರತ, ಬಾಂಗ್ಲಾದೇಶ, ಭೂತಾನ, ನೇಪಾಳ, ಪಾಕಿಸ್ತಾನ, ಶ್ರೀಲಂಕಾ ಮತ್ತು ಮಾಲ್ಡೀವ್ಸ್ಗಳನ್ನು ಒಳಗೊಂಡಿದೆ. ಇವುಗಳಲ್ಲಿ ಭಾರತ ಅತಿ ದೊಡ್ಡದು. ಇದನ್ನು ಏಷ್ಯಾದಲ್ಲಿ ಇದನ್ನು ದಕ್ಷಿಣದಲ್ಲಿ ಹಿಂದೂ ಸಾಗರ ಮತ್ತು ಅದರ ಉಪಭಾಗಗಳಾದಂಥ ಬಂಗಾಳ ಕೊಲ್ಲಿ ಮತ್ತು ಅರಬ್ಬಿ ಸಮುದ್ರಗಳಿಂದ ಸುತ್ತುವರೆದಿದೆ. ಉತ್ತರದಲ್ಲಿ ಹಿಮಾಲಯ ಪರ್ವತ ಶ್ರೇಣಿ, ಪೂರ್ವಕ್ಕೆ ಮಯನ್ಮಾರ್ ಮತ್ತು ಪಶ್ಚಿಮಕ್ಕೆ ಅಫ್ಘಾನಿಸ್ತಾನಗಳಿವೆ. ಓಕೆ, ಎಸ್, ನೈಋತ್ಯ ಏಷ್ಯಾ ಬರ್ತಕ್ಕಂಥದ್ದು ಮುಂದಿನದಾಗಿ Afghanistan, Bahrain, Cyprus, Iran, Iraq, Israel, Jordan, Kuwait, Lebanon, Oman, Qatar, Syria, Palestine, Saudi Arabia, Arab Emirates, Yemen, Turkey ದೇಶಗಳು ಈ ವಿಭಾಗದಲ್ಲಿ ಸೇರುತ್ತವೆ. ಈ ಈ ವಿಭಾಗವು ಕಪ್ಪು ಸಮುದ್ರದ ದಕ್ಷಿಣ ಭಾಗದಲ್ಲಿದ್ದು ಪಶ್ಚಿಮಕ್ಕೆ ಮೆಡಿಟೇರಿಯನ್ ಸಮುದ್ರ ಮತ್ತು ಪೂರ್ವಕ್ಕೆ ಭಾರತಗಳ ನಡುವೆ ವಿಸ್ತರಿಸಿದೆ. ಇದು ಬಹಳವಾಗಿ ಮರುಭೂಮಿ ಮತ್ತು ಅರೆ ಮರುಭೂಮಿಗಳಿಂದ ಆವರಿಸಿದ್ದರೂ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲಗಳಿಂದ ಸಮೃದ್ಧವಾಗಿದೆ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಲಾಸ್ಟ್ ಒನ್ ಮಧ್ಯ ಏಷ್ಯಾ ಅಂತ ಬರುತ್ತೆ. ಇದು ಪಶ್ಚಿಮ ಕ್ಯಾಸ್ಪಿಯನ್ ಸಮುದ್ರದಿಂದ ಪೂರ್ವದಲ್ಲಿ ಚೀನಾದವರೆಗೆ ಹಾಗೂ ಉತ್ತರದಲ್ಲಿ ಕಜಕಿಸ್ತಾನದವರೆಗೆ, ದಕ್ಷಿಣದಲ್ಲಿ ಇರಾನ್, ಅಫ್ಘಾನಿಸ್ತಾನಗಳವರೆಗೆ ವಿಸ್ತರಿಸಿದೆ. ಈ ಭಾಗದ ಪ್ರಮುಖ ದೇಶಗಳು Kazakhstan, Kyrgyzstan, Tajikistan, Turkmenistan, Uzbekistan ಮತ್ತು ಸೈಬೇರಿಯಾ ಅಥವಾ ಒಂದು ರಷ್ಯಾ ದೇಶಗಳಾಗಿವೆ ಅಂತಂದು ಇಲ್ಲಿ ಹೇಳಬಹುದು. ಓಕೆ, ಇನ್ನು ನೆಕ್ಸ್ಟ್ ಬರ್ತಕ್ಕಂಥ ಪ್ರಶ್ನೆ ರಷ್ಯಾ ವಲಸೆ ಎಂದರೇನು, ವಲಸೆಗೆ ಯಾವುದಾದರೂ ಎರಡು ಕಾರಣಗಳನ್ನು ಕೊಡಿ ಅಂತಂದಿದೆ. ಇನ್ನು ಮುಂದಿನ ಪ್ರಶ್ನೆ ಬರ್ತಕ್ಕಂಥದ್ದು ವಲಸೆ ಎಂದರೇನು, ಅರವತ್ನಾಲ್ಕನೇ ಪ್ರಶ್ನೆ, ವಲಸೆಗೆ ಯಾವುದಾದರೂ ಎರಡು ಕಾರಣಗಳನ್ನು ಕೊಡಿ ಅಂತಂದಿದೆ. ಎಸ್, ವಲಸೆ ಅಂದರೆ ಏನಂತ ಫಸ್ಟ್ ನೋಡ್ಕೊಂಡ್ಬಿಡೋಣ. ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋಗಿ ಜನರು ನೆಲೆಸುವುದನ್ನು ವಲಸೆ ಅಂತ ಕರೀತಾರೆ, ಮೈಗ್ರೇಷನ್ ಅಂತಂದಂತಂದ ಅಂತಾರೆ ಇದನ್ನು. ಭಾರತದ ಜನಗಣತಿಯ ಪ್ರಕಾರ ಹುಟ್ಟಿದ ಸ್ಥಳ ಅಥವಾ ವಾಸಸ್ಥಳ ಬದಲಾವಣೆಯನ್ನು ವಲಸೆ ಎಂದು ಪರಿಗಣಿಸಲಾಗಿದೆ. ಕಾರಣಗಳನ್ನು ಗಮನಿಸಿದಾಗ ಮೊದಲನೇದಾಗಿ ಬರ್ತಕ್ಕಂಥದ್ದು ವಿವಾಹ ಅಂತ ಹೇಳ್ತೀವಿ ನಾವು. ಓಕೆ, ವಿವಾಹ ಅಂತ ಗಮನಿಸಿದಾಗ ನೋಡಿ, ಭಾರತದಲ್ಲಿ ವಲಸೆಗೆ ಕಾರಣವಾಗಿರುವಂಥ ಒಂದು ಮುಖ್ಯ ಅಂಶ ಅಂತಂದೇ ಹೇಳಬಹುದು. ವಿವಾಹವು ಒಂದು ಮದುವೆಯಾದ ನಂತರ ಪ್ರತಿಯೊಬ್ಬ ಹೆಣ್ಣು ಮಗಳು ಕೂಡ ತನ್ನ ಪತಿಯ ಸ್ಥಳಕ್ಕೆ ವಲಸೆ ಹೋಗುತ್ತಾಳೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಉದ್ಯೋಗ. ಉದ್ಯೋಗಕ್ಕಾಗಿ ಬಹುಪಾಲು ಜನರು ಗ್ರಾಮೀಣ ಭಾಗದಿಂದ ನಗರ ಪ್ರದೇಶಕ್ಕೆ ವಲಸೆ ಹೋಗುತ್ತಾರೆ. ಗ್ರಾಮೀಣ ಪ್ರದೇಶದಲ್ಲಿ ಕೃಷಿ ಎಲ್ಲ ಜನರಿಗೂ ಉದ್ಯೋಗ ಸೃಷ್ಟಿಸಿದ ಕಾರಣ ಜನರು ನಗರ ಪ್ರದೇಶಗಳ ಕೈಗಾರಿಕೆ, ವಾಣಿಜ್ಯ, ಸೇವಾ ಕ್ಷೇತ್ರಗಳಲ್ಲಿ ಉದ್ಯೋಗಕ್ಕೆ ವಲಸೆಗೆ ಹೋಗುತ್ತಾರೆ ಅಂತ ಹೇಳಬಹುದು. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಶಿಕ್ಷಣ ಬರುತ್ತೆ. ಓಕೆ, ಶಿಕ್ಷಣವನ್ನು ಗಮನಿಸಿದಾಗ ಗ್ರಾಮೀಣ ಪ್ರದೇಶದಲ್ಲಿ ಉತ್ತಮವಾದ ಶೈಕ್ಷಣಿಕ ಸೌಲಭ್ಯಗಳು ದೊರೆಯುವುದಿಲ್ಲ. ವಿಶೇಷವಾಗಿ ಉನ್ನತ ವ್ಯಾಸಂಗಕ್ಕಾಗಿ ಗ್ರಾಮೀಣ ಪ್ರದೇಶದ ಜನರು ನಗರ ಪ್ರದೇಶಗಳಿಗೆ ವಲಸೆ ಹೋಗ್ತಾರ ಅಂತ ಹೇಳ್ಬೋದು. ಇನ್ನು ಭದ್ರತಾ ಕೊರತೆ ಅಂತಂದಿದೆ. ಸೊ ನೋಡಿ, ಇಲ್ಲಿ ಏನಪ್ಪ ಅಂತಂದರೆ ಕೆಲವು ರಾಜಕೀಯ ಅವಘಡಗಳು, ಧಾರ್ಮಿಕ ಸಂಘರ್ಷಗಳು ಧಾರ್ಮಿಕ ಸಂಘರ್ಷಗಳು ಕೆಲವು ವೇಳೆ ವಲಸೆಗೆ ಕಾರಣವಾಗುತ್ತವೆ. ಕಳೆದ ಕೆಲವು ವರ್ಷಗಳಿಂದ ಜಮ್ಮು ಕಾಶ್ಮೀರ ಮತ್ತು ಅಸ್ಸಾಂ ಮುಂತಾದ ಕೆಲವು ಬ ಗಡಿ ಭಾಗಗಳಲ್ಲಿ ಅಶಾಂತಿ ತಲೆದೋರಿದೆ. ಅಂತಹ ಸಂದರ್ಭದಲ್ಲಿ ಜನರು ರಕ್ಷಣೆ ದೊರೆಯುವ ಪ್ರದೇಶಗಳಿಗೆ ವಲಸೆ ಹೋಗುತ್ತಾರೆ. ಹಾಗಂದ್ರೆ ಇಲ್ಲಿ ವಲಸೆ ಎಂದರೇನು ಮತ್ತು ವಲಸೆಗೆ ಇರ್ತಕ್ಕಂಥ ಪ್ರಮುಖ ಕಾರಣಗಳನ್ನು ನಾವಿಲ್ಲಿ ನೋಡ್ಕೊಂಡ್ವಿ. ಎಸ್, ಇನ್ನು ಲಾಸ್ಟ್ ಪ್ರಶ್ನೆ ಅಂದರೆ ಈ ಒಂದು ಕ್ಲಾಸಿನ ಲಾಸ್ಟ್ ಪ್ರಶ್ನೆ ಅಂತ ಹೇಳ್ಬೋದು. ಇದು ಟೂ ತೌಸಂಡ್ ಸೆವೆಂಟೀನ್ ಕ್ವಶನ್ ಪೇಪರ್ನಲ್ಲಿ ಇರ್ತಕ್ಕಂಥ ಅರವತ್ತೈದನೇ ಪ್ರಶ್ನೆ ಏನಪ್ಪ ಅಂದರೆ ಚಂಡಮಾರುತಗಳು ಏಕೆ ಉಂಟಾಗ್ತವು, ಭಾರತದ ಯಾವುದಾದರೂ ಎರಡು ಚಂಡಮಾರುತ ಪೀಡಿತ ಪ್ರದೇಶಗಳನ್ನು ತಿಳಿಸಿರಿ ಅಂತಂದಿದೆ. ಎಸ್, ಇಲ್ಲಿ ಚಂಡಮಾರುತಗಳು ಯಾಕೆ ಉಂಟಾಗ್ತವೆ ಅಂತ ಫಸ್ಟ್ ನೋಡ್ಕೊಂಡ್ಬಿಡೋಣ ಕಾರಣಗಳನ್ನು.
ವಾಯುಗೋಳದಲ್ಲಿ ಚಕ್ರಾಕಾರವಾಗಿ ತಿರುಗುವಂತಹ ಏಟ್ತ್ ಸ್ಟ್ಯಾಂಡರ್ಡ್ ಬುಕ್ಕಲ್ಲಿದೆ ಇದು ಸಂಪೂರ್ಣವಾದ ಮಾಹಿತಿ, ನಿಮ್ಗೆ ಬೇಕಂದ್ರೆ ಅಲ್ಲಿ ತೆಗೆದು ನೋಡ್ಬೋದು ನೀವು. ವಾಯುಗೋಳದಲ್ಲಿ ಚಕ್ರಾಕಾರವಾಗಿ ತಿರುಗುವ ಪ್ರಬಲ ಮಾರುತಗಳನ್ನು ಆವರ್ತ ಮಾರುತವೆಂದು ಅಥವಾ ಚಂಡಮಾರುತವೆಂದು ಉಲ್ಲೇಖಿಸುತ್ತಾರೆ. ಇದು ಪ್ರಬಲವಾದ ಮಾರುತವಾಗಿದ್ದು ಅಧಿಕ ಒತ್ತಡದಿಂದ ಕಡಿಮೆ ಒತ್ತಡದ ಕಡೆಗೆ ಉತ್ತರಾರ್ಧ ಗೋಳದಲ್ಲಿ ಎಡಬದಿಗೂ ದಕ್ಷಿಣಾರ್ಧ ಗೋಳದಲ್ಲಿ ಬಲಬದಿಗೂ ಸುತ್ತುತ್ತವೆ. ಓಕೆ, ಇನ್ನು ಕಾರಣಗಳನ್ನು ಗಮನಿಸಿದಾಗ ವಾಯುಮಂಡಲದಲ್ಲಿ ಆಗುವಂತಹ ವ್ಯತ್ಯಾಸದಿಂದ ಒತ್ತಡ ಪ್ರದೇಶಗಳ ಬಂಗಾಳ ಕೊಲ್ಲಿ ಸುತ್ತಲೂ ಗುರುತಿಸಲ್ಪಡುವಂತಹ ತೀವ್ರವಾದ ಮತ್ತು ಆಗಾಗ ಬೀಸುವ ಹಾನಿಕಾರಕ ವಾಯುವಿನ ಚಲನೆಯಿಂದ ಆವರ್ತ ಮಾರುತ ಅಥವಾ ಚಂಡಮಾರುತಗಳು ಉಂಟಾಗ್ತವು ಅಂತ ಹೇಳಬಹುದು. ಓಕೆ, ಇವು ಸಾಮಾನ್ಯವಾಗಿ ಅಪಾಯಕಾರಿ ಗಾಳಿ ಮತ್ತು ಕೆಟ್ಟ ಹವಾಮಾನದಿಂದ ಕೂಡಿರ್ತವು. ಇನ್ನು ಬಂಗಾಳ ಕೊಲ್ಲಿಯು ಅತಿಯಾಗಿ ಬಿಸಿಯಾಗಿರೋದ್ರಿಂದ ತೇವಾಂಶದಿಂದ ಮೇಲೇರುವ ಮತ್ತು ವಿಚಲಿತ ವಾಯು ಪ್ರವಾಹಗಳು ಚಂಡಮಾರುತಗಳನ್ನು ನಿರ್ಮಿಸುತ್ತವೆ. ಇವಿಷ್ಟು ಏನಪ್ಪ ಅಂತಂದರೆ ಚಂಡಮಾರುತಗಳು ಹೆಂಗೆ ಉಂಟಾಗ್ತವು ಮತ್ತು ಅದರ ಕಾರಣಗಳಾಗಿವೆ. ಇನ್ನು ಚಂಡಮಾರುತ ಪೀಡಿತ ಪ್ರದೇಶಗಳನ್ನು ಗಮನಿಸಿದಾಗ ಒಂದಿಷ್ಟು ಇಲ್ಲಿ ನೋಟ್ ಮಾಡ್ತಾ ಹೋಗಬೇಕಾಗತ್ತೆ ನಾವು. ಎಸ್, ಇಲ್ಲಿ ನೋಡಿ ಏನಪ್ಪ ಅಂತಂದು ಗಮನಿಸಿದಾಗ ಎಸ್, ಚಂಡಮಾರುತ ಪೀಡಿತ ಪ್ರದೇಶಗಳು. ಭಾರತದಲ್ಲಿ ಚಂಡಮಾರುತಗಳು ಉಗಮ ಮತ್ತು ಹಂಚಿಕೆ ಹೆಚ್ಚಾಗಿ ಪೂರ್ವ ಕರಾವಳಿಯ ಕೋರಮಂಡಲ ಮತ್ತು ಉತ್ತರ ಸರ್ಕಾರ ಭಾಗಗಳಲ್ಲಿ ಕಂಡುಬರುತ್ತವೆ. ತಮಿಳುನಾಡಿನ ಕರಾವಳಿ, ಆಂಧ್ರಪ್ರದೇಶ, ಒಡಿಸ್ಸಾ ಮತ್ತು ಪಶ್ಚಿಮ ಬಂಗಾಳವು ಚಂಡಮಾರುತಗಳಿಂದ ತೀವ್ರ ತೊಂದರೆಗೊಳಗಾಗುವ ಪ್ರದೇಶಗಳಾಗಿವೆ. ಈಶಾನ್ಯ ಮಾನ್ಸೂನ್ ಮಾರುತಗಳ ಕಾಲದಲ್ಲಿ ಉಗಮವಾಗುವಂಥ ಉಷ್ಣವಲಯದ ಚಂಡಮಾರುತಗಳಿಂದ ದೇಶದ ಪೂರ್ವ ಕರಾವಳಿಯಲ್ಲಿ ತೀವ್ರ ಹಾನಿ ಮತ್ತು ವಿಪತ್ತುಗಳು ಉಂಟಾಗ್ತವೆ. ಇನ್ನು ಮಲಬಾರ್ ಕೊಂಕಣ ಮಲಬಾರ್ ಮತ್ತು ಕೊಂಕಣ ಕರಾವಳಿ ತೀರದಲ್ಲಿ ಕೂಡ ಮಿತವಾದ ಒಂದು ಚಂಡಮಾರುತ ಪರಿಣಾಮವನ್ನು ಕಾಣಬಹುದು. ಇಲ್ಲಿ ಚಂಡಮಾರುತದ ತೀವ್ರತೆಯು ಪೂರ್ವ ಕರಾವಳಿ ತೀರಗಳಿಗಿಂತಲೂ ಕಡಿಮೆಯಾಗಿರುತ್ತದೆ. ಇವಿಷ್ಟು ಏನಪ್ಪ ಅಂತಂದರೆ ಇಲ್ಲಿಗೆ ಈ ಒಂದು ಕ್ಲಾಸನ್ನು ಎಂಡ್ ಮಾಡ್ತಾ ಇದ್ದೀನಿ. ಇಲ್ಲಿ ಪ್ರಮುಖ ನಾನು ಈ ಒಂದು ವಿಡಿಯೋದಲ್ಲಿ ಐದು ಪ್ರಶ್ನೆಗಳನ್ನು ಹೇಳ್ಕೊಟ್ಟಿರ್ತೇನೆ ಅಂತಂದು ಹೇಳ್ಬೋದು. ಇದು ನನ್ನ ಥರ್ಡ್ ವಿಡಿಯೋ ಆಗಿರುತ್ತೆ. ಎರಡು ಸಾವಿರ ಹದಿನೇಳರ ಪ್ರಶ್ನೆ ಪತ್ರಿಕೆಗೆ ಸಂಬಂಧಪಟ್ಟಂತೆ ಇದು ಮೂರನೇ ವಿಡಿಯೋ ಆಗಿರುತ್ತೆ. ಮೊನ್ನೆ ಮತ್ತು ಎರಡನೇ ವಿಡಿಯೋದ ಲಿಂಕ್ಸ್ಗಳನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನೆ ನಾನು, ಅದನ್ನು ನೋಡ್ಕೊಂಡು ನಂತರದಲ್ಲಿ ಇದನ್ನು ನೋಡಿ. ನಾ ಹೆಂಗೆಲ್ಲ ಓಲ್ಡ್ ಕ್ವಶನ್ ಪೇಪರ್ಗಳನ್ನ ಪದೇ ದಿನ ದಿನೇ ಹೆಂಗೆ ಬಿಡಿಸ್ತಾ ಹೋಗ್ತಾನಲ್ಲ ಹಾಗೆ ನೀವು ದಿನೇ ದಿನೇ ನೋಟ್ಸ್ ಮಾಡ್ತಾ ಹೋದರೆ ನಿಮ್ಮದು ಓಲ್ಡ್ ಕ್ವಶನ್ ಪೇಪರ್ ಬಿಡಿಸುವಂಥ ಒಂದು ಕೆಲಸ ಕಂಪ್ಲೀಟೆಡ್ ಆಗುತ್ತೆ ಅಂತಂದು ಹೇಳ್ಬೋದು. ಈ ಒಂದು ಯಾವುದೇ ಪರೀಕ್ಷೆನ ಅಟೆಂಪ್ಟ್ ಮಾಡಬೇಕಂದ್ರೆ ನಾವು ಫಸ್ಟ್ ಆಫ್ ಆಲ್ ಮಾಡಬೇಕಾದಂಥ ಒಂದು ಕೆಲಸ ಏನಂತಂದರೆ ಓಲ್ಡ್ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋದು. ಸೊ ಆ ಒಂದು ಕೆಲಸವನ್ನು ನಾನು ಮಾಡ್ತಾ ಇದ್ದೀನಿ, ಯಾಕಂದರೆ ನನಗೂ ಕೂಡ ಯೂಸ್ ಆಗುತ್ತೆ ಮತ್ತು ನಿಮಗೆಲ್ಲರಿಗೂ ಕೂಡ ಯೂಸ್ ಆಗಲಿ ಎಂಬ ಒಂದು ಉದ್ದೇಶದಿಂದ ಮಾಡ್ತಾ ಇದ್ದೀನಿ. ಓಕೆ, ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಬಟನ್ ಒತ್ತೋದನ್ನು ಕೂಡ ಮರಿಬೇಡಿ ಮತ್ತು ಇದನ್ನು ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಅಂತಂದು ಹೇಳ್ತಾ ಎಲ್ಲರಿಗೂ ಕೂಡ ಶುಭವಾಗಲಿ. ಜೊತೆಗೆ ಕೇಸರ್ ಸರ್ಟಿಫಿಕೇಟ್ಸ್ಗಳನ್ನು ಅಲ್ಲೇ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ ನೋಡಿ. ಸೊ ಇವಾಗ ಮೊನ್ನೆ ಸ್ಯಾಟರ್ಡೇಯಿಂದ ಏನಂತಂದರೆ ಅಲ್ಲೇ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಮತ್ತು ಪದೇ ಪದೇ ಅದಿಲ್ಲ ಇದಿಲ್ಲ ಅಂತ ಕಮೆಂಟ್ಸ್ ಮಾಡ್ತಾ ಇದ್ದೀರಾ ನೋಡಿ. ಜಸ್ಟ್ ನಿಮ್ಮ ಪಾಸಿಂಗ್ ಇದ್ರೂ ನಡೆಯುತ್ತೆ, ಅದಕ್ಕೆ ಕಾನ್ವಿಕೇಷನ್ ಬೇಕು ಅಂತಂದೇನು ಇಲ್ಲ. ಜೊತೆಗೆ ನೀವು ಯಾವ ಸೆಮ್ಮಲ್ಲಿ ಇದ್ದೀರಲ್ಲ ಅಷ್ಟು ಸಾಕು. ನಿಮ್ಮ ಒಂದು ಏನಪ್ಪ ಅಂದರೆ ಆನ್ಲೈನ್ ಏನು ರಿಸಲ್ಟ್ಸ್ ಇಟ್ಟಿರ್ತಾರಲ್ಲ ಅದನ್ನಷ್ಟು ತಗೊಂಡು ಹೋದರೂ ಕೂಡ ನಿಮಗೆ ಅಲ್ಲಿ ಏನಂದರೆ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಯಾವುದೇ ಚಿಂತೆ ಇಲ್ಲ, ಆರಾಮಾಗಿ ಹೋಗಿ ವೆರಿಫಿಕೇಷನ್ ಮುಗಿಸ್ಕೊಂಡು ಬನ್ನಿ ಅಂತಂದು ಹೇಳ್ತಾ ಓಕೆ, ಎಲ್ಲರಿಗೂ ಕೂಡ ಶುಭವಾಗಲಿ. Thank you so much for watching.